ಇನ್ನು actually on a serious note, Appanna ಸರ್ಗೂ ಮತ್ತು ನಮ್ಮ ಚೇತನ್ ಅವ್ರಿಗೂ ನೀವು ಇಂಟ್ರೊಡ್ಯೂಸ್ ಆಗೋದಕ್ಕೆ ಸಿನಿಮಾ ಇಂಡಸ್ಟ್ರಿಗೆ, ಅಂದರೆ ನೀವು ಅಫ್ಕೋರ್ಸ್ ಅಂದರೆ ಇದರಲ್ಲಿದ್ರಿ ಕಾಮಿಡಿ ಕಿಲಾಡಿಗಳು ಶೋ ಅಲ್ಲಿ, ಬಟ್ ಸಿನಿಮಾಗೆ ಇಂಟ್ರೊಡ್ಯೂಸ್ ಆಗೋದಕ್ಕೆ ಕಿಚ್ಚ ಸುದೀಪ್ ಅವರು ಇಂಡೈರೆಕ್ಟ್ ಆಗಿ ಕಾರಣ. ಅಫ್ಕೋರ್ಸ್ ನಿಮಗೆ ಮಾಣಿಕ್ಯ ಸಿನಿಮಾದಲ್ಲಿ ಡೈರೆಕ್ಟಾಗಿ ಕಾರಣ ಅಲ್ಲ, ಸಾರಿ ಇದರಲ್ಲಿ ಪೈಲ್ವಾನಲ್ಲಿ ನಿಮಗೆ ಹೇಗೆ ಕಾರಣ?
ಪೈಲ್ವಾನ್
ಆಕ್ಚುಲಿ ಗೊತ್ತಿಲ್ದೇನೆ ಸುದೀಪ್ ಸರ್ ನನ್ನ ನನ್ನ ಕೆರಿಯರ್ ಮೇಲೆ ತುಂಬಾ ಇಂಪ್ಯಾಕ್ಟ್ ಇದೆ. ಅಂದ್ರೆ ಗೊತ್ತಿಲ್ಲ ಸುದೀಪ್ ಸರ್ಗೆ.
ಹ್ಞೂ ಇದು ಗೊತ್ತಿತ್ತಾ ಸರ್ ನಿಮಗೆ ಅಪ್ಪಣ್ಣ ಸರ್ಗೆ?
ಯಾರಿಗೆ?
ಅವರು ಸುದೀಪ್
ಇಲ್ಲ,
ಇಲ್ಲ.
ಸರ್ ಆ್ಯಕ್ಚುಲಿ ಇಂಡೈರೆಕ್ಟಾಗಿ ಕಾರಣ ಅವ್ರು ಆ್ಯಕ್ಚುಲಿ ಇಂಡಸ್ಟ್ರಿ ಎಂಟರ್ ಆಗೋದಕ್ಕೆ ಗೊತ್ತಿತ್ತಾ
ಹೌದಾ?
ನಾನು ಇಂಡಸ್ಟ್ರಿಗೆ ಎಂಟರ್ ಆಗೋದಕ್ಕೆ.
ನಿಮಗೆ?
ನೋ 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 ನೋ
ಹೇಳಿ ಹೇಳಿ ಅದನ್ನು.
ಸೊ ಹಾ
ಬಟ್ ಮೊನ್ನೆ ಅದನ್ನ ಹೋದಾಗ ಮಾತಾಡಿದ್ರೆ ನಾನು ಕೇಳಿಸ್ಕೊಳ್ಳಿಲ್ಲ ಅಷ್ಟೇ ನಾನು.
ಹ್ಞೂ ಹೇಳಿ.
ಓಕೆ, ಹಾಂ.
ಸೊ ಏನಂದ್ರೆ ನನ್ನೊಂದು ವಿಡಿಯೋ ಹಾಕಿದೆ ಆನ್ಲೈನಲ್ಲಿ, ಅದನ್ನ ಸುದೀಪ್ ಸರ್ ಟ್ವೀಟ್ ಮಾಡಿದ್ರು.
ಹಾಂ, ಓಕೆ.
ಅದನ್ನ ರಾಘವೇಂದ್ರ ಹುಣಸೂರ್ ಸರ್ ನೋಡಿ ನನ್ನ ಜೀ ಕನ್ನಡ ಕರೆದಿದ್ರು. ಜೀ ಕನ್ನಡ ಕರೆದು ನನ್ನ ಹತ್ರ ಕಾಂಟ್ರಾಕ್ಟ್ ಸೈನ್ ಮಾಡಿಸ್ಕೊಂಡು ಸೀರಿಯಲ್ ಮಾಡ್ತೀಯಾ ಅಂತ ಕೇಳಿ, ಸೊ ಅಲ್ಲಿಗೆ ಕಾಂಟ್ರಾಕ್ಟ್ ಎಲ್ಲ ಸೈನ್ ಆಗಿ ಅದಾದ್ಮೇಲೆ ನಾನು ಯಾರೇ ನೀ ಮೋಹಿನಿ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಸೊ ಅದಕ್ಕೆ ಮುಂಚೆ ನಾನು ಒನ್ ಇಯರ್ ಅಲ್ಲಿ ಇಲ್ಲಿ ಆಡಿಷನ್ಸ್ ಕೊಟ್ಕೊಂಡು ಓಡಾಡ್ತಾ ಇದ್ದೆ, ಬಟ್ ಎಲ್ಲೂ ವರ್ಕೌಟ್ ಆಗ್ತಿರ್ಲಿಲ್ಲ.
ಕರೆಕ್ಟ್. ಹ್ಞೂ
ಅದು ಒಂದು ಟ್ವೀಟು ನನಗೆ ತುಂಬಾ ಇಂಪ್ಯಾಕ್ಟ್ ಮಾಡ್ಬಿಡ್ತು.
ಸರಿ.
ಅದಾದ್ಮೇಲೆ ತಿರ್ಗಾ ಈಗ ನಾನು ಫುಲ್ ಫ್ಲೆಡ್ಜ್ ಆಗಿ ಒಂದು ಹೀರೋ ಸಿನಿಮಾ ಒಂದು ಆಕ್ಟಿಂಗ್ ವಿಡಿಯೋ.
ಏನು ಏನು ವಿಡಿಯೋ ಹಾಕಿದ್ರಿ ನೀವು?
ಮಾಣಿಕ್ಯ ಫಿಲಮ್ದು ಒಂದು ಡಬ್ ಸ್ಮ್ಯಾಶ್ ವಿಡಿಯೋ ಮಾಡಿದ್ರು ಅವರು.
ಇವರು ಅದಕ್ಕೆ
ಹೌದು,
ಹಾಂ, ಅದನ್ನು ಅವರು ಶೇರ್ ಮಾಡ್ಕೊಂಡಿದ್ರು ಕಿಚ್ಚ ಸುದೀಪ್ ಅವರು.
ನೀವು ಓಕೆ ಓಕೆ. ಓ ಹೋ ಹೋ,
ಅದನ್ನ ರಾಘವೇಂದ್ರ ಹುಣಸೂರು ಸರ್ ನೋಡಿ ಅಲ್ಲಿಂದ ನನಗೆ ಜೀ ಕನ್ನಡಗೆ ಚಾನ್ಸ್ ಸಿಕ್ತು.
ಅದನ್ನು ನೋಡಿ ರಾಘವೇಂದ್ರ ಸರ್ ಕರೆದಿದ್ದು,
Super super.
So ಅಂದ್ರೆ ಅದು ಸುದೀಪ್ ಸರ್ ಗೊತ್ತಿಲ್ಲ ಆಕ್ಚುಲಿ, ಅಂದ್ರೆ ಅದೆಲ್ಲ ಸುಮ್ಮನೆ ಅವ್ರು ಹಾಕಿದ್ದಾರೆ, ಬಟ್ ಅದು ತುಂಬಾ ಏನೇ ನನ್ನ ಲೈಫಲ್ಲಿ ಇಂಪ್ಯಾಕ್ಟ್ ಮಾಡಿದೆ.
ಹಾಂ, ನೀವು ಅದನ್ನೇ ಮಾತಾಡಿದ್ದ ಮೊನ್ನೆ?
ಹಾ, ಮೊನ್ನೆ ಅದನ್ನೇ ಮಾತಾಡಿದ್ವಿ. ಅಂಡ್ ಅದೇ ಈಗ ನಮ್ಮ ಟ್ರೈಲರ್ ಕೂಡ ಅವರೇ ಲಾಂಚ್ ಮಾಡಿದ್ರು.
ಅವರು ರಿಲೀಸ್ ಮಾಡಿದ್ದಾರೆ.
ಸೊ ಅದೊಂಥರ ಗೊತ್ತಿಲ್ದಂಗೆ ಆಗ್ತಾ ಇದೆ, ಅದೊಂಥರ ಅವ್ರದೇ ಸಪೋರ್ಟ್ ಸಿಗ್ತಾ ಇದೆ ಗೊತ್ತಿಲ್ದಂಗೆ. So it feels so good actually.
correct. Yes sir. ಇನ್ನು ಅಪ್ಪಣ್ಣ ಸರ್ ಆ್ಯಕ್ಚುಲಿ ಅದೇ ನಾವು ಮಾಣಿ ಮೇಯ್ನ್ ಇದರಲ್ಲಿ ಪೈಲ್ವಾನಲ್ಲಿ ನಾವು ನೋಡಿದ್ವಿ ನಿಮ್ಮನ್ನು. ಅದಾದಮೇಲೆ ರಾಮಾರ್ಜುನದಲ್ಲಿ ನೋಡಿದ್ವಿ ಆ ಸಿನಿಮಾದಲ್ಲಿ.
ಎಸ್, ಅದ್ರಾಗ ಒಂದು ಪಾತ್ರ ಮಾಡಿದೆ ಅನೀಶ್ ಅವ್ರ ಜೊತೆ.
ಬಟ್ ಜಾಸ್ತಿ ನೀವು ಅಂದರೆ ನಂಬರ್ ಆಫ್ ಸಿನಿಮಾ ಜಾಸ್ತಿ ಏನು ಮಾಡಲಿಲ್ಲ ಕಂಪ್ಯಾರಿಟಿವ್ಲಿ ಹಂಗೆ ನೋಡ್ಲಿಕ್ಕೆ ಹೋದರೆ.
ಹ್ಞೂ ಹ್ಞೂ
ಯಾಕೆ ಇಷ್ಟು ಗ್ಯಾಪ್ ಆಗಿದೆ ಅಂದರೆ ಏನಕ್ಕೆ ಜಾಸ್ತಿ ಸಿನಿಮಾಗಳನ್ನು ಮಾಡ್ತಾ ಇಲ್ಲ, ತುಂಬ ಚೂಸಿನ ನೀವು ಹೇಗೆ ಅಂತ?
ಅದು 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 ಒಂದು ಕಾರಣ ಹೌದು. ಅಂದರೆ ಬಂದ ಸಿನಿಮಾ ತುಂಬ ಸಿನಿಮಾ ಬಂದಿದೆ ನನಗೆ, ಇಲ್ಲ ಅಂತಲ್ಲ.
ಹ್ಞೂ
ಬಟ್ ನಾನು ಬಂದ ಸಿನಿಮಾಗಳೆಲ್ಲವೂ ಮಾಡ್ತಾಯಿಲ್ಲ, ಹಂಗೆ ಮಾಡ್ಕೊತ ಹೋಗಿಲ್ಲ ನಾನು.
ಹಾಂ
ಬಟ್ ನನಗೆ ಒಂದಿಷ್ಟು ಬೇರೆ ಬೇರೆ ಥರದ ಎಥಿಕ್ಸ್ ಇಟ್ಕೊಂಡು ಸಿನಿಮಾ ಮಾಡ್ತೇನೆ.
ಹ್ಞೂ
ಅಂದರೆ ನನಗೆ ನನ್ನ ಪ್ರಕಾರ ನಟರಿಗೆ ಒಂದು ಸಣ್ಣ ಆದರ್ಶ ಇರಬೇಕು.
ಹಾಂ
ಆ ಸಿನಿಮಾದಲ್ಲಿ ಪಾತ್ರ ಮಾಡ್ತೀವಿ, ಬರೀ ರೊಕ್ಕಕ್ಕಾಗಿ ಮಾಡ್ತಿಲ್ಲ ನಾವು, ಬರೀ ದುಡ್ಡಿಗಾಗಿ ಮಾಡ್ತಾಯಿಲ್ಲ. ಆ ಪಾತ್ರದಿಂದ ಒಂದಿಷ್ಟು ನಿನ್ನ ನಟನೆ ಶುದ್ಧವಾಗುತ್ತಾ ಅಥವಾ ಸಮಾಜಕ್ಕೆ ಏನೊಂದು ಒಳ್ಳೆಯ ಸಂದೇಶ ಹೋಗುತ್ತಾ, ಅದು ಎರಡಾದರೂ ಒಂದು ಅಟ್ಲೀಸ್ಟ್ ಇರಬೇಕಲ್ಲ. ಆ ನಿಟ್ಟಿನಲ್ಲಿ ಮಾಡುವಾಗ ಮತ್ತು ಇನ್ನೊಂದು ಭಾಳ ಮುಖ್ಯವಾದ ಕಾರಣ, ಲಾಕ್ಡೌನ್ ಆಯಿತು ಪೈಲ್ವಾನ್ ಆದಮೇಲೆ ಒಂದು ದೊಡ್ಡ ಲಾಕ್ಡೌನ್ ಬಂತು, ಕರೋನಾ ಬಂತು.
ಹ್ಞೂ ಹ್ಞೂ
ಆ ಮೂರು ವರ್ಷಗಳ ಗ್ಯಾಪಲ್ಲಿ ಸಿನಿಮಾ ನೋಡೋಗರೇ ಕಡಿಮೆ ಆಗಿಬಿಟ್ರು, ಪ್ರೇಕ್ಷಕರ ಮಂದಿರಕ್ಕೆ ಚಿತ್ರಮಂದಿರಕ್ಕೆ ಬರಲಿಲ್ಲ.
ಹೌದು.
ಓ ಟಿ ಟಿ ಪ್ಲಾಟ್ಫಾರ್ಮ್ ಹಾವಳಿ ಜಾಸ್ತಿ ಆಯಿತು, ಯೂಟ್ಯೂಬು ಮೇಲೆ ದರ್ಜೆಯಲ್ಲಿ ಬಂದ್ಬಿಡ್ತು. ಆ ಎಲ್ಲ ಕಾರಣಗಳಿಗಾಗಿ ಏನಾಯಿತು, ನಾವು ಮಾಡುವಂಥ ಚಿತ್ರಗಳು ಮಾಡಬೇಕಾಗಿತ್ತಲ್ಲ, ಅವೆಲ್ಲವೂ ಹಾಗೆ ನಿಂತ್ಕೊಂಡು ಬಿಡ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಸಿನಿಮಾಗಳು ಕಡೆ ಗಮನ ಹರಿಸೋದು ಕಡಿಮೆ ಆಯಿತು.
ಓಕೆ.
ಅದಾದ್ಮೇಲೆ ಇತ್ತೀಚೆಗೆ ಮತ್ತೆ ವಾಪಸ್ ಸಿನಿಮಾಗಳು ಮಾಡುವಂಥದ್ದು, ಮತ್ತು ಲಾಸ್ಟ್ ಟೈಮ್ ಈಗ ಆ್ಯಪಲ್ ಕಟ್ ಅಂತ ರಿಲೀಸ್ ಆಯಿತು, ಅದಕ್ಕಿಂತ ಮುಂಚೆ ಕರ್ನಾಟಕ ದಮನಕ ರಿಲೀಸ್ ಆಯಿತು.
ಹ್ಞೂ
ಹಾಗೆ ಒಂದೊಂದೊಂದೊಂದು ಈಗ ಸದ್ಯಕ್ಕೆ ಬಿಡುಗಡೆಗೆ ಆಗ್ತಾ ಬರ್ತಾ ಇದ್ದಾವೆ. ಸೊ ಸದ್ಯಕ್ಕೆ
ಬಟ್ ನಾನು ಹೇಳೋದು okay, you choosy, that is that is fine. ಮತ್ತು ಕೊರೋನಾ ರೀಸನ್ ಬಂತು, ಅದು ಫೈನ್. ಬಟ್ ಆದರೆ how do you manage actually? ಅಂದರೆ ಅಪಾರ್ಟ್ ಫ್ರಮ್ ಸಿನಿಮಾ ಬೇರೆ ಏನಾದರೂ ಇದೆಯಾ ನಿಮಗೆ ಒಂದು ಫಿನಾನ್ಷಿಯಲ್ ಬ್ಯಾಕಪ್ ಥರ ಹೇಗೆ ಅಂತ? ಸರ್, ನಿಮಗೂ ಅಷ್ಟೇ ಈ ಪ್ರಶ್ನೆ, because ನಿಮ್ಮದು ತುಂಬ ಗ್ಯಾಪ್ಸ್ ಇದೆ ಟೂ ತೌಸಂಡ್
ಅಲ್ಲ, ನಾನು ನೋಡೋದು ಹಾಂ,
ಯಾ ಅಲ್ಲ
ಏಯ್ಟೀನಿಂದ. ಸೊ ಹೆಂಗೆ, because upcoming ಆ್ಯಕ್ಟರ್ಸಿಗೆ ಗೊತ್ತಾಗುತ್ತೆ ಅಂದರೆ ನೀವು ಹೆಂಗೆ manage ಮಾಡ್ಕೋತಿದ್ದೀರಾ ಅಂತ.
ಅಲ್ಲ I tell you want me to answer, no?
ಅದಕ್ಕೆ ಅವರು ಹೇಳಿ, ಅದಾದ ನಂತರ ಹೇಳಿ ಸರ್.
ನಾನು ಮೂಲತಃ ನಿಮ್ಗೆ ಗೊತ್ತಿದೆ, ನೀನಾಸಂ ಅನ್ನೋ ಸಂಸ್ಥೆಯಿಂದ ಬಂದ ಹುಡುಗ ನಾನು.
ಹೌದು, ಕರೆಕ್ಟ್.
ರಂಗಭೂಮಿ ಅನ್ನೋದು ನನ್ನ ಮೂಲ ಆದಾಯ ಆಗಿರೋದ್ರಿಂದ, ಮೂಲ ಧ್ಯೇಯ ಆಗಿರೋದ್ರಿಂದ ನಾನು ಬೇರೆ ಬೇರೆ ರಂಗಭೂಮಿಗೆ ಸಂಬಂಧಪಟ್ಟಂಥ ಕೆಲಸಗಳು ಮಾಡ್ತೀನಿ.
ಹ್ಞೂ
ಅಂದರೆ ನಾಟಕಗಳು ಮಾಡಿಸುವಂಥದ್ದಾಗಲಿ, ಅಥವಾ ವರ್ಕ್ಶಾಪ್ ಮಾಡುವಂಥದ್ದಾಗಲಿ, ಅಥವಾ ನಾಟಕಗಳನ್ನು ಕರ್ಕೊಂಡೋಗಿ ಶೋ ಮಾಡಿಸುವಂಥದ್ದಾಗಲಿ, ಆರ್ಗನೈಸ್ ಮಾಡೋದು, ಇದು ಒಂದು.
ಹ್ಞೂ ಓಕೆ,
ಇದನ್ನು ಹೊರತುಪಡಿಸಿ ಮೇನ್ ಆದಾಯ ಇರುವಂಥದ್ದು ಇವೆಂಟ್ಸ್ ಮಾಡ್ತೀನಿ ನಾವು. ನನ್ನದೇ ಒಂದು ಇವೆಂಟ್ಸ್ ಇದೆ, ಅಪ್ಪಣ್ಣ ಇವೆಂಟ್ಸ್ ಅಂತ ಒಂದು ಇವೆಂಟ್ಸ್ ಕಂಪ್ನಿ ಮಾಡ್ಕೊಂಡಿದ್ದೀನಿ ನಾನು.
ಹಾಂ, ಓಕೆ, ಹ್ಞೂ
ಆ ಕಂಪ್ನಿಯಿಂದ ಮುಖಾಂತರ ನಾನು ಎಲ್ಲ ಇವೆಂಟ್ಸ್ಗಳನ್ನು ಮಾಡೋದ್ರಿಂದ ಅಲ್ಲಿ ಬೇರೆ ಬೇರೆ ಕಲಾವಿದರು ಕರೆಸಿ ಶೋಗಳು ಮಾಡಿಸೋದು, ಅದೆಲ್ಲ ಮಾಡೋದ್ರಿಂದ ಅದ್ರದ್ದೊಂದು ಆದಾಯ ಇದೆ.
ಓಕೆ, ಹ್ಞೂ
ಜೊತೆಗೆ ನನಗೆ ಬಹಳ ಮುಖ್ಯವಾಗಿ ಆಸೆ ಇರೋದು ಒಂದು ರಂಗಮಂದಿರ ಕಟ್ಟಬೇಕು ಉತ್ತರ ಕರ್ನಾಟಕದಲ್ಲಿ, ಒಂದು ಅದ್ಭುತವಾದ ರಂಗಭೂಮಿಯನ್ನು ಮಾಡಬೇಕು.
ಓಕೆ, ಹ್ಞೂ
ಅಲ್ಲಿ ಒಂದು ಹದಿನಾರು ಹದಿನೇಳು ಸಾವಿರ ಜನ ಇದ್ದಾರೆ ಸರ್ ಟೋಟಲ್ ಕಲಾವಿದರು.
ಹ್ಞೂ
ಅವರೆಲ್ರಿಗೂ ಒಂದು ಸೋರ್ಸ್ ಆಗಬೇಕು ಅನ್ನೋದು ಭಾಳ ನಂದು ಒಂದು ಕನಸಿದೆ. ಬಟ್ ಅದು ನೋಡೋಣ, ಟ್ರೈ ಮಾಡ್ತಾ ಇದ್ದೀನಿ.
ಓಕೆ,
ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕೆಲಸಗಳನ್ನು ಈ ಗ್ಯಾಪಲ್ಲಿ ಮಾಡ್ತಾಯಿದ್ದೀನಿ. ನೀವು ಹೇಳಿದ್ರಲ್ಲ ಸಿನಿಮಾ ಮಾಡ್ತಿದ್ದಾಗ ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಈ ದೊಡ್ಡ ಇದೊಂದು ಕೆಲಸ ಕೈ ಹಾಕಿದ್ದೀನಿ.
ಕರೆಕ್ಟ್, ಹ್ಞೂ ಎಸ್, ಸೂಪರ್ ಸರ್.
ಹಾಂ,
ನೀವು ಹೇಳಿ ಚೇತನ್ ಅವರೇ.
ಹಾ, ಅದೇ ಸರ್, ಆಕ್ಚುಲಿ ನನ್ನ ಸೀರಿಯಲ್ ಆಯಿತು. ಸೀರಿಯಲ್ ಆದಮೇಲೆ ನಾನು ಸಿನಿಮಾ ಮಾಡಬೇಕು ಅಂತಾನೆ ಈ ಕಡೆ ಬಂದಿದ್ದು.
ಹ್ಞೂ
And it was not so easy to get a chance in cinema and all. ತುಂಬ ಆಡಿಷನ್ಸು, ಅದು ಇದು, ಆಮೇಲೆ ಕಾಂಟ್ಯಾಕ್ಟ್ಸು, ಮ್ಯಾನೇಜರ್ಸು.
ಯಾರೇ ನೀ ಮೋಹಿನಿ ಬರದೇ ಇರ್ತಿದ್ರೆ ನೀವು ಪಿ ಡಿ ಒ ಆಗಿರ್ತಿದ್ರಿ ಇಷ್ಟೊತ್ತಿಗೆ ಅಲ್ವಾ?
ಹೌದು,
ಪಂಚಾಯತಿ ಡೆವಲಪರ್ ಆಫೀಸರು
ಹೌದು,
ಎಕ್ಸಾಮ್ ಆಗಿತ್ತು ಸರ್, ನಂದು ಪೋಸ್ಟಿಂಗ್ ಆಗಿತ್ತು.
ಪೋಸ್ಟಿಂಗ್ ಆಗಿತ್ತು ಅವ್ರಿಗೆ. ಸೊ ಏನು ರಿಗ್ರೆಟ್ ಫೀಲ್ ಮಾಡ್ತೀರಾ ಬಿಟ್ಟು ಬಂದಿದ್ದಕ್ಕೆ?
ಇಲ್ಲ ಸರ್, ರಿಗ್ರೆಟ್ ಇಲ್ಲ. ಅದು ಕಾನ್ಶಿಯಸ್ ಡಿಸಿಷನ್ ನಂದು.
ಹ್ಞೂ
ಅಂದ್ರೆ ಇಲ್ಲೇ ಬರಬೇಕು ಅನ್ನೋದೇ. ಬಟ್ ಅದೇ ಮನೇಲಿ ಸ್ವಲ್ಪ ಹೇಳ್ತಾರೆ.
<laughs> Okay,
But yeah, cinema was not a easy thing. ಅಂದ್ರೆ ಈಗ ಸಿಗುವಂಥದ್ದು ಈಗಿನ ಕಾಂಪಿಟೇಷನ್ಗೂ ನನ್ನ ಪ್ರಕಾರ ತುಂಬಾ ಕಷ್ಟನೇ ಇದೆ ಸಿನಿಮಾಗಳು ಮಾಡುವಂಥದ್ದು.
ಹೌದು.
ಸೊ ನನ್ನ ಕೆರಿಯರ್ ನೋಡ್ಕೊಳಕ್ ಹೋದ್ರೆ ನನಗೆ ಆದೃಶ್ಯ ಅನ್ನೋ ಒಂದು ಸಿನಿಮಾ ಸಿಕ್ತು ಫಸ್ಟು. ಅದಾದ್ಮೇಲೆ ಹೊಸ ದಿನಚರಿ ಅನ್ನೋ ಸಿನಿಮಾ ನಾವು ಫ್ರೆಂಡ್ಸೇ ಸೇರ್ಕೊಂಡು ಮಾಡಿದ್ದು. ಸೊ ಎಲ್ಲ ನಮ್ಮ ಸ್ಕೂಲ್ ಮೇಟ್ಸು, ನಾವೇ ಸೇರ್ಕೊಂಡು ಮಾಡಿದ್ದು ಸಿನಿಮಾ. ಅದಾದ್ಮೇಲೆ ಮೇರಿ ಅನ್ನೋ ಸಿನಿಮಾ ಸಿಕ್ತು. ಅದಾದ್ಮೇಲೆ ಯಾರಿಗೂ ಹೇಳ್ಬೇಡಿ. ಸೊ ಈ ತರ ಅಂದ್ರೆ ಟೈಮ್ ಝೋನ್ ಏನಕ್ಕೆ ಲೇಟ್ ಆಗ್ತಿದೆ ಅಂದ್ರೆ we are trying it, but opportunities are very, ಅಂದ್ರೆ ಲೆಸ್ ಅಂತಿಲ್ಲ, ಮೇ ಬಿ ನನ್ಗೆ ಅದು ಸಿಗ್ತಾ ಇಲ್ಲ ಅದು.
ಹ್ಞೂ
So even I am trying hard to get that opportunity.
okay,
ಗೊತ್ತಿಲ್ಲ ಸರ್ ಏನು ಆಗ್ತಾ ಇದೆ, but we are trying it. But ನೀವು ಹೇಳ್ದಂಗೆ financial issues, everything is there for a newcomer, of course it is there.
ಹ್ಞೂ ಹ್ಞೂ
But ನನ್ ಕೇಳೋದಾದ್ರೆ ನನ್ನ ಪರ್ಸ್ಪೆಕ್ಟಿವ್ ಅಲ್ಲಿ, I mean, this is not, ಅಂದ್ರೆ ಇವಾಗ ಕಂಪ್ಲೀಟ್ ಆಗಿ ನಾನು ಇದ್ರ ಮೇಲೆ ರಿಯಲ್ ರಿಲಯಬಲ್ ಆಗಿ ನಾನು ಸಿನಿಮಾಯಿಂದಾನೇ ದುಡ್ಡು ತೆಗಿತೀನಿ ಅಥವಾ ದುಡ್ಡು ಮಾಡ್ತೀನಿ ಅನ್ನೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ,
ಟೈಮ್
ಓಕೆ,
ತುಂಬಾ ಟೈಮ್.
ಹಿಡಿಯುತ್ತಲ್ಲ, ಕನಸಿನ ಮಾತದು, ಸುಳ್ಳು, ಸಾಧ್ಯವೇ ಇಲ್ಲ.
so you have a backup.
ಹಾಂ,
ಹಾಂ,
It's like backup ಅಂದ್ರೆ we are doing something else also other sides.
ಹ್ಞೂ
So ಅದರಿಂದ ಒಂಚೂರು ಸರ್ವೈವ್ ಹಾಕೊಂಡು ಇದನ್ನೇ ಪ್ಯಾಷನ್ ಆಗಿ ಇಟ್ಕೊಂಡು ಮುಂದುವರಿತಾ ಸೊ ನಾನು ನೀವು ಅದೇ ಯಾರಾದ್ರೂ ಹೊಸದಾಗಿ ಏನಾದ್ರು ಬರಬೇಕು ಅಂದ್ರೆ ಡೆಫಿನೆಟ್ಲಿ it's very hard.
ಹ್ಞೂ ಓಕೆ. ಹಾಂ
ಅಂದ್ರೆ ದುಡ್ಡು ಮಾಡ್ತೀನಿ ಅನ್ನೋ ಇಂಟೆನ್ಷನ್ ಇಂದ you can't enter to the film industry.
ಹ್ಞೂ
ಅದು ತುಂಬಾ ಟೈಮ್ ಹಿಡಿಯುತ್ತೆ, ಮಾಡಕ್ ಆಗೋದೇ ಇಲ್ಲ ಅಂತಲ್ಲ, ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಅದ್ರ ಆ ಇಯರ್ನ ನೀವು ಸಸ್ಟೈನ್ ಮಾಡೋದಕ್ಕೆ ನೀವು I think you should have an alternative ಅಂತ ನಾನು ಫೀಲ್.
ಕರೆಕ್ಟ್. ಈಗ ನೇರವಾಗಿ ಸಿನಿಮಾ ವಿಷಯಕ್ಕೆ ಬರೋದಾದ್ರೆ, ಈ ಥರದೊಂದು ವಿಷಯ ರಿಯಲ್ ಲೈಫಲ್ಲಿ ಆಯಿತು. ಫಾರ್ ಅನ್ ಇನ್ಸ್ಟೆನ್ಸ್, ಮದುವೆಗಿಂತ ಮೊದಲೇ ಹನಿಮೂನ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಮದುವೆ ಆಗಿ ಬರೋ ಹುಡುಗಿಗೆ ಯಾವ ರೀತಿ ಕನ್ವಿನ್ಸ್ ಮಾಡ್ತೀರಾ? ಸೊ ಏನು ಹೇಳ್ತೀರಾ? ರಿಯಲ್ ಲೈಫಲ್ಲಿ ಆಗಿದೆ, ಈಗ ಸಿನಿಮಾ ಕತೆ ಬೇಡ ನಮಗೆ.
ಓಕೆ, ಗೊತ್ತಿಲ್ಲ ಸರ್ ಹೆಂಗೆ.
ಹೇಳಿ ಸರ್.
ಹಾಂ, ಈಗ ಇವರೇ ಮದುವೆ ಆಗೋ ಹುಡುಗಿ, ಕನ್ವಿನ್ಸ್ ಮಾಡಿ ಅವ್ರಿಗೆ.
ಕಮಾನ್,
ಅವ್ರಿಗೆ ಗೊತ್ತಾಗೋಗಿದೆ ಈಗ ಆಲ್ರೆಡಿ ನೀವು ಬೇರೆ ಹುಡುಗಿ ಜೊತೆ ಸಂಬಂಧ ಇತ್ತು ಅಂತ. ಹೇಳಿ ಅಶ್ವಿನಿ ಅವರೇ, ಸ್ಟಾರ್ಟ್ ಮಾಡಿ.
ಹೆಂಗ್ ಮಾಡಿದ್ರಿ?
ಇಲ್ಲ ಆಕ್ಚುಲಿ
ಹಾಂ, ಹೆಂಗೆ ಮಾಡಿದ್ರಿ? ತೋರ್ಸ್ರಪ್ಪ ಮಾಡಿ.
ಹಂಗ ಇಂಥ ಕೆಲ್ಸ ಹೆಂಗ್ ಮಾಡಿದ್ರಿ?
ಏನು ಸರ್, ಏನು ಸರ್ ಇವರು ಮಾಡಿ ಅಂತಾರೆ?
ಇಲ್ಲ ಇಲ್ಲ, ಅಷ್ಟು ಡ್ರಾಮ್ಯಾಟಿಕ್ ಬೇಡ, ಸೀರಿಯಸ್ ಆಗಿ ಫುಲ್ ಒಂದು ಸೀನ್
ಹಾ, ಸೀರಿಯಸ್ ಆಗಿ ಹೇಳಿ ಸರ್.
ಇಲ್ಲ actually see what I feel is
ಅದೇ ಥರನೇ ಮಾಡಿ. ಇಲ್ಲ, ಅಶ್ ಅಶ್ವಿನಿ ಅವರು ಶುರು ಮಾಡಿ, ಗೊತ್ತಾಗಿದೆ ಈಗ ನಿಮಗೆ.
ಹಾಂ ಹಾಂ,
ಬಂದರು, ಮನೆಗೆ ಬಂದರು.
ಏನಿದು? ಹಾ, ಮದ್ವೆ ಇಟ್ಕೊಂಡು ಏನ್ ಕತೆ? ನಮ್ಮಮ್ಮ ಅಪ್ಪನಿಗೆ ಏನ್ ಹೇಳಿ ನಾನು? ಅವರು ನೋಡಿದಾರೆ ವಿಡಿಯೋ ಇದು.
ಅವ್ರಿಗೆ ಬ ಅವ್ರಿಗೆ ತೋರಿಸಿ ಏನು ಮಾಡಿದ್ರಿ ಈಗ
ಸಾರಿ
ಹಾ ಹೇಳಿ, ಏನ್ ಹೇಳಿ ನಾನು? ನನಗೇನ್ ಹೇಳ್ತೀರಾ?
ಹೇಳಕ್ಕೇನಿದೆಲ್ಲ ನೀವು ನೋಡ್ಕೊಂಡಿದ್ದೀರ, ಏನ್ ಹೇಳಕ್ಕಾಗುತ್ತೆ?
ಏ ಏನು ಒಂದ್ ಸಾರಿ ನೋ ಇಲ್ಲ ಏನಾಯ್ತು, ಏನ್ ಕತೆ?
ಇನ್ನು ನೀವು ಅಂದ್ರೆ ಅವ್ರಿಗೆ ಅವಕಾಶ ಕೊಡ್ತಾ ಇದ್ದೀರಾ, ಸಾರಿ ಕೇಳಿದ್ರೆ ಓಕೆನಾ ನಿಮಗೆ?
ನೀವು ಸಾರಿ ಕೇಳಿದ್ರೆ ಮತ್ತೆ ನೀವು ಎರಡನೇದು ಹೋಗ್ಬೋದು ಸರ್, ಸೆಕೆಂಡ್ ರೌಂಡ್ ಹೋಗ್ಬೋದು.
ಇಲ್ಲ ಪಾಪ ಒಳ್ಳೆ ಹುಡುಗ ಸರ್, ಇನ್ನೊಂದ್ ಚಾನ್ಸ್ ಕೊಡು.
ಇಲ್ಲ ಸರ್, ನನ್ಗೆ ಆಕ್ಚುಲಿ ಏನು ಗೊತ್ತಾಗ್ತಿಲ್ಲ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
Okay,
ಹಾ, ನಿಜವಾಗ್ಲೂ ಹೇಳಿ.
but still how do you convince actually?
ಹಾಂ, ಹೆಂಗೆ ಕನ್ವಿನ್ಸ್ ಮಾಡ್ತೀರಿ?
I don't know sir, I never
ಆಯಿತು,
ಈ ಥರದೊಂದು ನೀವು ಅಪರಾಧ ಮಾಡಿದ್ರಿ ಜೀವನದಲ್ಲಿ.
ಹಾಂ
ಹಾ,
sir.
ಹೇಳಿಪ್ಪ.
ಇನ್ನೇನಿದೆ ಸರ್, ಸಾರಿ ಕೇಳ್ಬೇಕಷ್ಟೇ, ತಪ್ಪಾಗೋಗಿದೆ ಸಾರಿ ಅಂತ ಕೇಳ್ಬೇಕು,
ಹಾಂ,
ಬರೀ ಒಂದು ಸಾರಿ, ಇದೊಂದು ಸಾರಿಯಲ್ಲಿ
ಕ್ಷಮಿಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅಷ್ಟೇ.
ಸಾಕಾ? ಸಾರಿ ಹೇಳಿದ್ರೆ
ಕ್ಷಮಿಸೋದಾಗಿದ್ರೆ
ಕ್ಷಮಿಸಲ್ಲ.
ಸಾಕು. ಹಾಂ,
ಹಾ, ದೊಡ್ಡ ವಿಷಯ ಇದು.
ಇಷ್ಟೊತ್ತಿಗೆ ನಮ್ಮ ಬಾ ಕರ್ನಾಟಕದಲ್ಲಿ ಎಷ್ಟೋ ಈ ಥರದ್ದು ಆಗ್ಬಿಟ್ಟಿದೆ ಮದುವೆಗೆ ಮುಂಚೆನೆ ಕತೆಗಳು.
ಹೌದು. ಹಾಂ
ಅವರಷ್ಟೂ ಇಷ್ಟೊತ್ತಿಗೆ ಸಾರಿ
ಸಾರಿ ಇಲ್ಲೇ
ಸಾರಿ ಹೇಳಿ.
ಮುಗಿಸಿ
ಹಾ,
ಮುಗ್ದೋಗ್ಬೇಕಿತ್ತು ಅಂತ.
ಮದುವೆ ಆಗ್ಬಿಟ್ಟಿರೋದು ಆಗಿಲ್ಲ ಅದು. ಸೊ ಹಾಗಾಗಿ ದಯವಿಟ್ಟು ಒಂದು
ಸೊ ಅದಕ್ಕೆ ಏನ್ ಸೊಲ್ಯೂಷನ್ ಇಲ್ಲ ಸರ್, ಅಂದ್ರೆ ಅದು ಡಿಪೆಂಡ್ಸ್ ಆನ್ the person ಅನ್ಸುತ್ತೆ.
ಅಲ್ಲ, ನೀವು ಮದುವೆ ಬ್ರೇಕ್ ಮಾಡ್ತೀರಾ ಅಥವಾ ಏನು, ಯಾವ ಥರ?
ಈಗ ಹೆಂಗೆ ಮದುವೆ ಕಂಟಿನ್ಯೂ?
ಈಗ ನೀವು ಮದ್ವೆ ಹೆಂಗೆ?
ಇಲ್ಲ, ಇಲ್ಲಿ ಮದುವೆ ಹುಡುಗಿನೇ ಸೀರಿಯಸ್ ಆಗಿಲ್ಲ ಫಸ್ಟ್ ಆಫ್ ಆಲ್, ಅಲ್ವಾ?
ಹಾಂ, ಅವ್ರು ಹೆಂಗಾರ
Exactly, she is okay, she is
ನೀ ಏನು ಸಾರಿ ಕೇಳ್ತೀಯ ಅಂತ ಅವರೇ ಕೇಳ್ತಿದಾರೆ.
ಅಲ್ಲ, Explanation ಕೊಡ್ತಿಲ್ಲ, ಬೇಡ ನಂಗೆ ಹುಡುಗ.
okay. ಅದು ಏನೋ ಆಗೋಗಿದೆ, ತಪ್ಪಾಗೋಗಿದೆ, ಸಾರಿ.
ಓಕೆನಾ ಇದು?
ಇಲ್ಲ, ಆ ಹುಡುಗಿನೇ ಮದುವೆ ಆಗಿ ಹೋಗಿ.
ಹಾಂ, ಬೇಡ ಅಂತ ಬಿಡ್ರಿ.
ಹಾ, ಬೇಡ.
ಆ ಹುಡುಗಿಗೂ ಬೇಕಾಗಿಲ್ಲ ಇವರು. ಅವಾಗ ಏನು ಮಾಡ್ತೀರಾ?
ಹ್ಞೂ, ಅಲ್ಲಿಗೆ ಇವರು ಕೈಲಾಸ ಬೆಟ್ಟಕ್ಕೆ ಹೋಗ್ಬಿಟ್ರು.
ಅಯ್ಯೋ
ಕಷಾಯ.
ಹ್ಞೂ
ಅಷ್ಟೇ ಸರ್, ಇದನ್ನ ಮಾಡೋಕ್ಕಾಗಲ್ಲ ಸರ್, ತುಂಬಾ ಕಷ್ಟ ಇದು.
ಅಷ್ಟೇನಾ? ಹಾಂ ಹಾಂ,
I never expected this actually.
ಸೊ ಏನು ಉತ್ತರ ಇಲ್ಲ.
ಏನಿಲ್ಲ ಸರ್, ಏನ್ ಮಾಡಕ್ಕಾಗತ್ತೆ?
ಹಾಂ.
Because ಅವ್ರ ಪರ್ಸ್ಪೆಕ್ಟಿವ್ ಅಂದ್ರೆ depends on the person again.
ಹ್ಞೂ
ಅವ್ರು ಹೆಂಗ್ ತಗೋತಾರೆ ಅಥವಾ ಇವ್ರು ಹೆಂಗ್ ಕನ್ವಿನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಹ್ಞೂ
ಏನ್ ಹೇಳಕ್ಕಾಗಲ್ಲ. ನಮ್ ಕಡೆಯಿಂದ ಸಾರಿ ಹೇಳ್ಬೋದು ಅಷ್ಟೇ. ಹಿಂಗಾದ್ರೆ ತಪ್ಪಾಗಿದೆ, ಮತ್ತೆ ಮಾಡಲ್ಲ ಅನ್ನೋ ಥರದ್ದು ಒಂದು ಸಾರಿ ಹೇಳ್ಬೋದು.
ಓಕೆ ಅಪ್ಪಣ್ಣವರೇ, ಈಗ ಯಾರಿಗೂ ಹೇಳ್ಬೇಡಿ ಸಿನಿಮಾದಲ್ಲಿ ಏನು ಹೇಳೋದಕ್ಕಿಲ್ಲ ಅಂದರೆ ನಾವು ಸಿನಿಮಾ ನೋಡೇ ತಿಳ್ಕೊಬೇಕು ಆ್ಯಕ್ಚುಲಿ.
ಎಸ್ ಎಸ್
ಆ ಸಿನಿಮಾ ಬಗ್ಗೆ ನೀವೇನು ಹೇಳ್ತಾ ಇಲ್ಲ, ಬಟ್ ಏನೆಲ್ಲ ಹೇಳ್ಬೋದು ಆ್ಯಕ್ಚುಲಿ ಥಿಯೇಟ್ರಿಗೆ ಕರ್ಸೋದಕ್ಕೆ ಜನಗಳಿಗೆ ಈ ಸಿನಿಮಾ ಬಗ್ಗೆ ಏನೆಲ್ಲ ಹೇಳ್ಬೋದು ಅದನ್ನು ಹೇಳಿ, ಏನೇನು ಇರುತ್ತೆ ಈ ಫಿಲಮಲ್ಲಿ?
ಆ ನಿಮ್ಮನ್ನು ನಗಿಸ್ತೀವಿ.
ಹ್ಞೂ
ಚಿತ್ರಮಂದಿರದಲ್ಲಿ ಕೂತ್ಕೊಂಡ್ರೆ ನಿಮ್ಮನ್ನು ನಗಿಸ್ತೀವಿ ಒಂದು.
ಹ್ಞೂ
ಜೊತೆಗೆ ನೀವು ಒಂದು ಎರಡು ಗಂಟೆಗಳ ಕಾಲ ನಿಮ್ಮ ಈ ಒಟ್ಟು ಬದುಕಿನ ಜರ್ನಿಯ ಜಂಜಾಟವನ್ನು ಮರೆತು ಹಾಯಾಗಿ ಒಂದು ಸಿನಿಮಾ ನೋಡ್ಬೋದು, ನಮ್ಮ ಸಿನಿಮಾನ ನೋಡ್ಬೋದು, ಕತೆ ನೋಡಬಹುದು, ಮೇಕಿಂಗು ಆ್ಯಂಡ್ ಜೊತೆಗೆ ನಮ್ಮ ಸಿನಿಮಾ.
ಹ್ಞೂ ಹಾಂ. ಜೊತೆಗೆ ಮೊದಲನೇ ಬಾರಿಗೆ ಅಪ್ಪಣ್ಣ ಅವ್ರು ಫೈಟ್ ಮಾಡೋದು ನೋಡ್ಬೋದು ನಾವು.
ಯಾ ಖಂಡಿತವಾಗ್ಲೂ ಸರ್, ಅದು ನಾನು ಹೊಡೆದಾಡಿದ್ದೀನಿ ಮೋಸ್ಟ್ಲಿ.
ಹ್ಞೂ
ಅವನು ಆ ಹೊಡೆಸ್ಕೊಂಡವನು ಎಲ್ಲಿದ್ದಾನೆ ಈಗಲೂ ಗೊತ್ತಿಲ್ಲ.
ಹಾಂ, ಅಂದರೆ ಹುಡುಗಿರ್ ಜೊ ಹುಡುಗಿರ್ ಜೊತೆನಾ ಹುಡುಗರ ಜೊತೆ?
ಹುಡುಗರು ಹುಡುಗರ ಜೊತೆ ಸರ್.
ಇಬ್ರು ಜೊತೆ.
ಆ ಬಹಿರಂಗವಾಗಿ ನೀವು ಹೆಂಗೆ ಸರ್ ಹೊಡೆದಾಡೋಕ್ಕಾಗುತ್ತೆ?
ಓಕೆ.
ಹಾಂ, ಹಂಗಾಗಿ ಹುಡುಗರನ್ನ ಹೊಡೆದಿದ್ದೀನಿ ಸರ್ ನಾನು, ಭಾಳ ಜನ ಹೊಡೆದಿದ್ದೀನಿ ಪಾಪ, ಅವ್ರು ನನಗೂ ಹೊಡೆದಿದ್ದಾರೆ ಸರ್.
ಹಾಂ ಹಾಂ ಓಕೆ.
ಹಾಗಾಗಿ ಸದ್ಯಕ್ಕೆ ನಮ್ಮ ಸಿನಿಮಾನ ನೀವು ನಂಬಿಕೆ ಇಟ್ಟು ಬಂದು ನೋಡಬಹುದು. ಕನ್ನಡದ ಜನತೆ ದಯಮಾಡಿ ಹದಿನೇಳನೇ ತಾರೀಕು ಇಡೀ ಕರ್ನಾಟಕದ ಉದ್ದಕ್ಕೂ ನಮ್ಮ ಸಿನಿಮಾ ರಿಲೀಸ್ ಮಾಡ್ತಿದ್ದಾರೆ.
ಹಾಂ.
ನಮ್ಮ ಸುನೀಲ್ ಹಾಗೂ ಹರೀಶ್ ಇವರಿಬ್ಬರೂ ನಿರ್ಮಾಣದಲ್ಲಿ ನಿರ್ಮಾಪಕರಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ದಯವಿಟ್ಟು ಈ ಚಿತ್ರವನ್ನು ಸಪೋರ್ಟ್ ಮಾಡಿ, ನಮ್ಮಂಥ ಕಲಾವಿದರನ್ನು ಬೆಳೆಸಿ, ಹರಸಿ, ಹಾರೈಸಿ, ನಿಮ್ಮ ಮನೆಯ ಮಕ್ಕಳೆಂದು ನಮ್ಮನ್ನು ಸಲುವರಯ್ಯ.
ಅಶ್ವಿನಿ ಅವರು, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
Sir, same sir, it's a complete entertainer.
ಹ್ಞೂ
ಅದೇನೇ ಟೆನ್ಷನ್ಸ್ ಇದ್ರು ಒಂದು ಟೂ ಅವರ್ಸ್ ಒಳಗಡೆ ಬಂದು ಆಚೆ ಬರುವಾಗ ತುಂಬ ಖುಷಿಯಾಗಿ ಆಚೆ ಬರ್ತಾರೆ. ಒಂದು ಎಂಟರ್ಟೈನ್ ಆದ್ವಿ ಅಂತ ಫುಲ್ ರಿಲೀಫ್ ಆಗಿ ಹೋಗ್ತಾರೆ ಆಚೆ ಅಂತ.
ಓಕೆ. ಹ್ಞೂ
ಆ್ಯಂಡ್ ನಮ್ಮ ಕನ್ನಡದ ಜನತೆಗೆ ಒಂದು ಸಣ್ಣ ಡಿಸಪಾಯಿಂಟ್ಮೆಂಟ್ ಇದೆ.
ಹ್ಞೂ
ಯಾವುದೋ big production, high budget films ಬಿಟ್ಟರೆ ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಬರ್ತಿಲ್ಲ ಅಂತ ಒಂದು ಸಣ್ಣ ಡಿಸಪಾಯಿಂಟ್ಮೆಂಟ್ ಇದೆ. ನಮ್ಮ ಸಿನಿಮಾ ನೋಡಿದ್ರೆ ಆ ಫೀಲಿಂಗ್ ಏನಿದೆ, ಅವ್ರು ಸಿಕ್ಕಾಪಟ್ಟೆ ಖುಷಿಯಾಗಿ ಇದನ್ನ ಅವರೇ ಅವರೇ ಪ್ರಮೋಟ್ ಮಾಡ್ತಾರೆ ಅನ್ನೋ ಒಂದು
ಓಕೆ. ಜನಗಳು ರಿಲೇಟ್ ಮಾಡ್ಕೊಳ್ಳೋಂತಹ ವಿಷಯಗಳಿದೆಯಾ ಅದರಲ್ಲಿ?
ಹಾಂ, ಖಂಡಿತ ಖಂಡಿತ.
ಖಂಡಿತವಾಗ್ಲೂ ರಿಲೇಟ್ ಆಗುತ್ತೆ.
ಹಾಂ,
As I said, friends specially, so ಹುಡುಗರು ಫ್ರೆಂಡ್ಸ್ ಅವ್ರು ಸಿಕ್ಕಾಪಟ್ಟೆ ಕನೆಕ್ಟ್ ಆಗ್ತಾರೆ ಆ್ಯಂಡ್ ಅವರೇ ಅವರೆಲ್ಲ ಅವರೇ ಪ್ರಮೋಟ್ ಮಾಡ್ತಾರೆ ಅನ್ನೋ ನಂಬಿಕೆ ಖಂಡಿತವಾಗ್ಲೂ ಇದೆ ಸರ್.
ಕರೆಕ್ಟ್. ಚೇತನ್ ಅವರೇ, ನೀವು ಹೇಳಿ, ರಿಲೇಟಬಲ್ ಅಂದರೆ ವಿಷಯಗಳು ಎಷ್ಟಿದೆ ಇದರಲ್ಲಿ? ಪ್ಲಸ್ ಈಗ ಎಲ್ಲರೂ ನಾರ್ಮಲ್ ಚಿತ್ರತಂಡಗಳು ಹೇಳೋದೇ ನಮ್ಮದು ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಆ ಥರದ್ದೆಲ್ಲ ಅಂತ. ಬಟ್ ಏನೋ ಒಂದು ಎಕ್ಸ್ ಫ್ಯಾಕ್ಟರ್ ಬೇಕಲ್ಲ, ಸಮಥಿಂಗ್ ಅಂದರೆ just to draw the audience to the theatre.
ಇಲ್ಲ ಸರ್, ಅದೇ ಈ ಸರ್ ಮತ್ತೆ ಅಶ್ವಿನಿ ಹೇಳ್ದಾಗ ಇದು you majorly friends ಮಧ್ಯೆ ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ ಅಂತ.
ಹಾಂ. ಹ್ಞೂ
Because
ಏನು ಸೆನ್ಸಾರ್ ಸರ್ಟಿಫೈಡ್ ಇದೆ? ಯಾವುದು ಸರ್ಟಿಫಿಕೇಶನ್?
ಹಾ I mean, I was about to tell that.
ಹಾಂ ಹಾಂ.
ಏನಂದ್ರೆ ಇವಾಗ ನಿಮ್ಗೂ ಒಂದಷ್ಟು ಸ್ನೇಹಿತರುಗಳಿರ್ತಾರೆ, ಯಾವುದೋ ಒಂದು ವಿಷಯನ ಮುಚ್ಚಿಟ್ಬಿಟ್ಟಿರ್ತಾನೆ ಅನ್ಕೊಳ್ಳಿ ನಿಮ್ ಫ್ರೆಂಡು, ಬೆಸ್ಟ್ ಫ್ರೆಂಡು.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಅದು ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಓಕೆ.
ನಿಮ್ಗೆ ಒಂದು ಎ ಟು ಝೆಡ್ ಎಲ್ಲ ಗೊತ್ತು, ಬಟ್ ಆ ವಿಷಯ ಪರ್ಟಿಕ್ಯುಲರ್ ಆಗಿ ಮುಚ್ಚಿಟ್ಬಿಟ್ಟಿರ್ತಾನೆ ನಿಮ್ಮ ಹತ್ರ.
ಹ್ಞೂ
ಸೊ ಆ ಆ ಕಾನ್ವರ್ಸೇಷನ್ಗಳಿರ್ತಲ್ಲ, I mean ಇದು ತುಂಬಾ ಎಲ್ಲರೂ ಲೈಫಲ್ಲೂ ಆಗುವಂತ ಸಿಚುಯೇಷನ್, ಯಾವುದೋ ಒಂದು ವಿಷಯನ ಹೇಳಿರಲ್ಲ ಪರ್ಟಿಕ್ಯುಲರ್ ಆಗಿ, ಅವಾಗ ನನ್ನ ಮಗನೇ ನನ್ನ ಹತ್ರನೇ ನೀನು ಮುಚ್ಚಿಟ್ಬಿಟ್ಟಿದ್ಯಾ ಅನ್ನೋ ಥರದೊಂದು ಕಾನ್ವರ್ಸೇಷನ್ ಬರುತ್ತಲ್ಲ.
ಹ್ಞೂ ಓಕೆ
ಸೊ ಈ ಎಲಿಮೆಂಟ್ಸ್ಗಳು ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ ಫ್ರೆಂಡ್ಸ್ಗಳಿಗೆ. I mean friend circle especially to be frank ಹುಡುಗರಿಗೆ ತುಂಬಾ ಇಷ್ಟ ಆಗುತ್ತೆ.
Okay
ಅಂದ್ರೆ ಒಂದು ಏನೋ ನಮ್ಮ ದೋಸ್ತ್ಗಳಿರ್ತಾರಲ್ಲ ಎಲ್ಲಾರು, ಅವ್ರಿಗೆ ತುಂಬಾ ಕನೆಕ್ಟ್ ಆಗುತ್ತೆ ಅಂತ I feel.
ಓಕೆ ಹಾಂ ಹಾಂ Okay so ಅಂದರೆ ಓವರ್ ಆಲ್ ಈಗ ಈ ಥರ ತೊಂದರೆಗೆ ಸಿಗಾಕೊಳ್ಳೋ ಹುಡುಗರಿಗೆ ಆ್ಯಕ್ಚುಲಿ ಇದು ಇಷ್ಟ ಆಗುತ್ತೆ ಅಂತಾರ ಯಾವ ಥರ?
ತೊಂದರೆ ಅಂತಲ್ಲ ಸರ್, ಈ ಎಲ್ಲಾರು ಒಂದೊಂದು ಸುಳ್ಳುಗಳು ಹೇಳ್ತಾರೆ ನೋಡಿ, ಆ ಸುಳ್ಳುಗಳನ್ನ ಮುಚ್ಚಿಡೋದಕ್ಕೆ ಇನ್ನೊಂದು ಸುಳ್ಳುಗಳು ಹೇಳಕ್ ಸ್ಟಾರ್ಟ್ ಮಾಡ್ತಾರಲ್ಲ.
ಹಾಂ ಹಾಂ ಹ್ಞೂ
ಸೊ ಅಂದ್ರೆ ಎಲ್ಲರ ಲೈಫಲ್ಲೂ ಇರುವಂತದ್ದೇ ಅಲ್ವಾ, ಸುಳ್ಳು ಹೇಳೋದೇನು ಅಂತ ದೊಡ್ಡ ತಪ್ಪಲ್ಲ ಅಂತ ಫೀಲು.
ಹ್ಞೂ
ಬಟ್ ಎಲ್ಲೋ ಒಂದ್ ಕಡೆ ಒಂದ್ ಸಣ್ಣ ಮೆಸೇಜ್ ಕೂಡ ಇದೆ.
So
ಓಕೆ
ಸುಳ್ಳು ಮೇಲೆ ಏನ್ ಕಟ್ತೀವಿ ಒಂದು ರಿಲೇಶನ್ಶಿಪ್, ಅದು ಉಳಿಯಲ್ಲ ಅನ್ನೋದು ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ.
ಹ್ಞೂ ಮೆಸೇಜ್ ಇದೆ. ಓಕೆ, ಸೊ ಕರೆಂಟ್ ಜನ್ರೇಷನ್ ಅವ್ರಿಗೆ
hundred percent connect ಆಗುತ್ತೆ Sir,
Hundred percent.
ಹ್ಞೂ ಹ್ಞೂ ಹ್ಞೂ
ಡೆಫಿನೆಟ್ಲಿ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಟು ಅದೇ ನೀವು ಹೇಳ್ದಾಗೆ ಇದು ಸಾರಿ ನಾನು ಹೇಳ್ದಾಗೆ ಅದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ನಮ್ಮದು ಅಂತಾನೆ. ಅದೇ ಅದೇ ನೀವಾಗಲೇ ಹೇಳಿದ್ರಿ ಎಲ್ಲರೂ ಸಿನಿಮಾದವ್ರು ಅದೇ ಹೇಳ್ತಾರೆ ಅಂತ.
ಹೌದಾ?
ಅಫ್ಕೋರ್ಸ್ ನಮಗೆ ಅದೊಂಥರ ಹೆತ್ತವ್ರಿಗೆ ಹೆಣ್ಣ ಮುದ್ದು ಅನ್ನಂಗೆ ನಮ್ಮ ಸಿನಿಮಾ ನಮ್ಗೆ ಪ್ರೀತಿನೇ ಇರುತ್ತೆ.
ಹಾಂ
ಸೊ ನಾವು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ ಸಿನಿಮಾನ ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಬಿಲೀಫ್ ಏನು ಅಂದ್ರೆ, ಒಂದು ಟೂ ಅವರ್ಸ್ ನೀವು ಒಳಗಡೆ ಬಂದ್ರೆ ಥಿಯೇಟರ್ ಒಳಗಡೆ, ನೀವು ಹೊರಗಡೆ ಹೋಗುವಾಗ ಒಂದು ರಿಲ್ಯಾಕ್ಸ್ ಮೂಡಲ್ಲಿ ಹೋಗ್ತೀರಾ ಆಚೆ ಕಡೆ ಹೋಗ್ಬೇಕಾದ್ರೆ.
ಹ್ಞೂ
That's we can guarantee.
Yes, thank you so much. ಮೂರು ಜನಕ್ಕೂ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ ಸಿನಿಮಾ ಬಗ್ಗೆ. ಸೊ ಅಪ್ಪಣ್ಣ ಸರ್, ನಿಮ್ಮ ಸ್ಟೈಲಲ್ಲಿ ಜನಗಳಿಗೆ ಫೈನಲ್ ಆಗಿ ಕರೆ ಕೊಡೋದಾದರೆ ಥಿಯೇಟ್ರಿಗೆ ಬರೋದಕ್ಕೆ ಈ ಸಿನಿಮಾ ಬಗ್ಗೆ.
ಎಲ್ಲ ಪ್ರೀತಿಯ ಕನ್ನಡದ ಅಭಿಮಾನಿಗಳೇ, ಕನ್ನಡದ ಕಲಾರಸಿಕರೇ, ಈ ತಿಂಗಳು ಹದಿನೇಳನೇ ತಾರೀಕು ನಾನು, ಚೇತನ್ ಅವರು, ಅಶ್ವಿನಿ ಅವರು ಮತ್ತು ಚೈತ್ರ ಆಚಾರ್ಯ ಅವರು ನಾಲ್ಕು ಜನ ಮುಖ್ಯ ಪಾತ್ರದಲ್ಲಿ ನಟಿಸಿರುವಂಥ ಹಾಸ್ಯಮಯವಾದಂಥ ಚಿತ್ರ ಇಡೀ ಕರ್ನಾಟಕದುದ್ದಕ್ಕೂ ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಚಿತ್ರಮಂದಿರಕ್ಕೆ ಬಂದು ನಮ್ಮನ್ನೆಲ್ಲರನ್ನು ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ.
Yes, so ಬರ ಸರ್, ಆಲ್ the best. ಮೂರು ಜನಕ್ಕೂ ಒಳ್ಳೇದಾಗಲಿ.
Thank you sir.
Thank you sir.
Thank you. Thank you.
S.